ಹಾಯ್, Shobha cooking ಚಾನಲ್ಗೆ welcome. ಇಚ್ಕೆರೆ ಬೇಳೆ ಸಾಂಬಾರು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ ಈ ಸಾಂಬಾರು. ನಾನಿಲ್ಲಿ ಮೊದಲೇದಾಗಿ ಈ ಅವರೆಕಾಳು ಸುಲಿದು ಈ ನೀರಲ್ಲಿ ನೆನೆ ಹಾಕಿ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಇದನ್ನೇ ಇಚ್ಕೆರೆ ಬೇಳೆ ಅಂತಾರೆ. ಇಲ್ಲಿ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಹಸಿಶುಂಠಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು, ತೆಂಗಿನಕಾಯಿ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಇಲ್ಲಿ ಜಾರ್ ತಗೊಂಡಿದ್ದೀನಿ ಮಿಕ್ಸಿಗೆ ಹಾಕೋದಕ್ಕೆ. ರುಬ್ಬೋದಕ್ಕೆ ಜೋಡಿಸಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಟೊಮೊಟೊ ಎಲ್ಲ, ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ, ಈ ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ, ಮಸಾಲೆ ಎಲ್ಲ ಹಾಕ್ತಿದ್ದೀನಿ. ಧನಿಯಾ ಪುಡಿ ಎರಡು ಸ್ಪೂನ್, ಖಾರದ ಪುಡಿ ಎರಡು ಸ್ಪೂನ್, ನೀರು ಹಾಕಿ ಇಷ್ಟನ್ನು ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ.
ಕುಕ್ಕರಿಗೆ ಎಣ್ಣೆ ಹಾಕಿ ತೊಗೊಂಡಿದ್ದೀನಿ ಒಂದು ನಾಲ್ಕು ಸ್ಪೂನ್. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಅದನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು ಎಣ್ಣೆಲೆಯ. ಒಂದು ಐದು ನಿಮಿಷ ಎಣ್ಣೆಲ್ಲೇ ಫ್ರೈ ಮಾಡಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ.
ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ನೀರು ಹಾಕ್ತಾ ಇದ್ದೀನಿ.
ಈ ಸಮಯದಲ್ಲಿ ನೀರು ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕಬೇಕು ನೀರ, ಜಾಸ್ತಿ ಹಾಕಿದರೆ ತೆಳುವಾಗುತ್ತೆ.
ಟೈಮ್ ಇದ್ದರೆ ಪಾತ್ರೆಯಲ್ಲೇ ಮಾಡ್ಕೋಬೋದು. ಕ್ವಿಕ್ಕಾಗಿ ಹಾಕಬೇಕು ಅಂದರೆ ಒಂದೇ ಒಂದು ವಿಸಿಲ್ ಹೊಡ್ಸ್ಕೊಂಡ್ರೆ ಸಾಕು ಕುಕ್ಕರಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ನಾವು ಇಚ್ಕೆರೆ ಬೇಳೆ ಹಾಕಬೇಕು. ಮುಂಚೆನೇ ಹಾಕಿದರೆ ನಾವು ಮಿಕ್ಸ್ ಮಾಡ್ತಾ ಇರ್ತೀವಲ್ಲ, ಇವು
ಪುಡಿ ಪುಡಿ ಆಗ್ಬಿಡ್ತವೆ. ಆ ಥರ ಆದರೆ ಚೆನ್ನಾಗಲ್ಲ. ಈಗ ಲಾಸ್ಟಿಗೆ ಹಾಕಿದ್ನಲ್ಲ ಸಾಂಬಾರು ಆದರೂ ಕೂಡ ಇದೇ ಥರನೇ ಇರ್ತವೆ, ಸ್ವಲ್ಪನೂ ಕದ್ರೋಗಿರಲ್ಲ ಕಾಳು.
ಒಂದೇ ಒಂದು ವಿಸಿಲ್ ಹೊಡ್ಸ್ಕೊಂಡಿದ್ದೀನಿ ನೋಡಿ.
ನೋಡಿ, ಪರ್ಫೆಕ್ಟಾಗಿ ರೆಡಿ ಆಯಿತು ಸಾಂಬಾರು. ಕಾಳು ಕೂಡ ಒಡೆದೋಗಿಲ್ಲ, ಹಾಗೇ ಇದ್ದಾವೆ.
ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಮೆಥಡಲ್ಲಿ. ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಈ ಥರ ಒಮ್ಮೆ ಟ್ರೈ ಮಾಡಿದರೆ ಒಂದು ತುತ್ತು ತಿನ್ನೋ ಜಾಗದಲ್ಲಿ ಎರಡು ತುತ್ತು ತಿಂತಾರೆ ಎಕ್ಸ್ಟ್ರಾ,
ಅಷ್ಟು ಸೂಪರಾಗಿ ಬರುತ್ತೆ ಸಾಂಬಾರು.
ಈ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.